ಮೂಡಲಕಿರಣ ವಾಹಿನಿಗೆ ಸ್ವಾಗತ ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ ಎಮ್ಮೆನಂಥ ಶಾಲೆಗೆ ಧ್ವನಿವರ್ಧಕವನ್ನು ನನ್ನ ಕೈಯಿಂದ ನನ್ನ ಕೈಯಿಂದ ಇಲ್ಲಿ ಕೊಡಲಿಕ್ಕೆ ಹಸ್ತಾಂತರ ಮಾಡಲಿಕ್ಕೆ ಸಹಕರಿಸಿದ ಶ್ರೀನಿವಾಸ ರೆಡ್ಡಿಯಣ್ಣವ್ರಿಗೆ ಗಂಗರಾಮಯ್ಯ ಸರ್ ಅವ್ರಿಗೆ ರೆಡ್ಡಪ್ಪ ರೆಡ್ಡಿಯಣ್ಣ ಸರ್ ಅವರಿಗೆ ಎಲ್ಲ ನಮ್ಮ ಉಪಾಧ್ಯಾಯ ಅಧ್ಯಕ್ಷರಾದ ವೆಂಕಟಗಿರಿಯಪ್ಪ ಅವರು ನಮ್ಮ ಜೊತೆ ಬಂದಿರತಕ್ಕಂಥ ವರ್ಧನ್ ಅವರಿಗೆ ಮಾರ್ಕೊಂಡವ್ರಿಗೆ ಬರ್ತಿರ್ಬೇಕಂಥ ಎಲ್ಲ ಶಿಕ್ಷಕ ಶಿಕ್ಷಕಿಯರಿಗೆ ಎಲ್ಲರಿಗೂ ಕೂಡ ನಾನು ಸಿರಿಪಾಗಿ ನನ್ನ ವಂದನೆಗಳನ್ನು ಮೂಡಲಕಿರಣ ಯೂಟ್ಯೂಬ್ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ